Hi friends, R R B group D ವೇಕೆನ್ಸಿಗಳು out ಆಗಿದ್ದಾವೆ. ಅದೇ ರೀತಿಯೇ ಎಲ್ಲರಿಗೂ ಯಾವಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಹೊಳ್ಳಿ ಕಟ್ ಆಫ್ ಎಲ್ಲಿ ಕಡಿಮೆ ಇರ್ತೈತಿ, ವೇಕೆನ್ಸಿ ಯಾವ್ಯಾವ ಎಷ್ಟೆಷ್ಟು ಅದಾವು ಎಲ್ಲನೂ ಈ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಜೈಪುರದಲ್ಲಿ ಟೋಟಲ್ಲು ಹದಿನಾಲ್ಕು ನೂರ ಮೂವತ್ತ್ಮೂರು ವೇಕೆನ್ಸಿಗಳು ಖಾಲಿ ಇದಾವೆ. ಅದೇ ರೀತಿ ಪ್ರಯಾಗ್ರಾಜ್ದಲ್ಲಿ ಎರಡು ಸಾವಿರದ ಇಪ್ಪತ್ತು ವೇಕೆನ್ಸಿಗಳು ಖಾಲಿ ಇದಾವೆ. ನಮ್ಮ ಹುಬ್ಬಳ್ಳಿಯಲ್ಲಿ ಐದುನೂರ ಮೂರು ವೇಕೆನ್ಸಿಗಳು ಖಾಲಿ ಅದಾವು. ಜಬಲ್ಪುರದಲ್ಲಿ ಹದಿನಾರು ನೂರ ಹದಿನಾಲ್ಕು ಪೋಸ್ಟ್ಗಳು ಖಾಲಿ ಅದಾವು. ಭುವನೇಶ್ವರದಲ್ಲಿ ನ ಒಂಬತ್ತು ನೂರ ಅರವತ್ತ್ನಾಲ್ಕು ಪೋಸ್ಟ್ಗಳು ಖಾಲಿ ಅದಾವು. ಅದೇ ಬಿಲಾಸ್ಪುರದಲ್ಲಿ ಹದಿಮೂರು ನೂರ ಮೂವತ್ತೇಳು ಪೋಸ್ಟ್ಗಳು ಖಾಲಿ ಅದಾವು. ಅದೇ ಡೆಲ್ಲಿ ಆದ್ರೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಪೋಸ್ಟ, ಚೆನ್ನೈಯ ಎರಡು ಸಾವಿರದ ಆರುನೂರ ತೊಂಬತ್ನಾಲ್ಕು ಪೋಸ್ಟ, ಗೋರಖ್ಪುರ ಹದಿಮೂರು ನೂರ ತೊ ಎಪ್ಪತ್ತು ಪೋಸ್ಟ, ಗುವಾಹಟಿದಾಗ ಇಪ್ ಎರಡು ಸಾವಿರದ ನಲ್ವತ್ತೆಂಟು ಪೋಸ್ಟ, ಕೋಲ್ಕತ್ತಾ ಒಳಗೆ ಈಸ್ಟ್ ರೈಲ್ವೆದಾಗ ಒಳಗೆ ಈಸ್ಟರ್ನ್ ರೈಲ್ವೆ ಒಳಗೆ ಹದಿನೆಂಟು ನೂರ ಹದಿನೇಳು ಪೋಸ್ಟ್ ಖಾಲಿ ಅದಾವು. ಅದ್ರಾಗನ ಮತ್ತು ಎಸ್ ಸಿ ಆರ್ ಅಂತೇಳಿ ಸಾವಿರದ ನಲ್ವತ್ನಾಲ್ಕು ಪೋಸ್ಟ್ಗಳು ಖಾಲಿ ಅದಾವು. ಅದು ಮುಂಬೈದೊಳಗೆ ವೆಸ್ಟರ್ನ್ ರೈಲ್ವೆ ಒಳಗೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ಹುದ್ದೆಗಳು ಖಾಲಿ ಇದ್ರೆ, ಸೆಂಟ್ರಲ್ ರೈಲ್ವೆ ಒಳಗೆ ಮೂರು ಸಾವಿರ ಎರಡು ನೂರ ನಲ್ವತ್ನಾಲ್ಕು ಪೋಸ್ಟ್ಗಳು ಖಾಲಿ ಅದಾವು. ಅದು ಹಾಜಿಪುರದೊಳಗೆ ಹನ್ನೆರಡು ನೂರ ಐವತ್ತೊಂದು ಪೋಸ್ಟ್ಗಳು ಖಾಲಿ ಅದಾವು. ಸಿಕಂದ್ರಾಬಾದ್ ಒಳಗೆ ಹದಿನಾರು ನೂರ ನಲ್ವತ್ತೆರಡು ಪೋಸ್ಟ್ಗಳು ಖಾಲಿ ಅದಾವು. ಟೋಟಲ್ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಪೋಸ್ಟ್ಗಳನ್ನ ಅವ್ರು ಕರೆದಿದ್ದಾರು. ಅದೇ ರೀತಿನ ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಲಕ್ಷದ ಮೂರು ಸಾವಿರದ ಮೂರು ಸಾವಿರದ ಏಳ್ನೂರ ಮೇಲೆ ಚಿಲ್ಲರ್ ಕರೆದಿದ್ರು. ಅದೇ ರೀತಿ ಈ ಸಲ ಒಟ್ಟು ಮೂವತ್ತೆರಡು ಸಾವಿರ ಅಷ್ಟೇ ಕರೆದಿದ್ದಾರು. ಅಂದ್ರೆ ಇಯರ್ ವೈಸ್ ಕಟಪ್ ನೋಡ್ದಾತಂದ್ರೆ ನಿಮ್ಗೆ ಇನ್ನೊಂದು ವಿಡಿಯೋದಾಗ ನಾ ತಿಳಿಸ್ಕೊಡ್ತೀನಿ. ಅದೇ ರೀತಿನ ಹೈಯೆಸ್ಟ್ ವೇಕೆನ್ಸಿ ಈ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಒಳಗನ ಹೈಯೆಸ್ಟ್ ವೇಕೆನ್ಸಿ ಯಾವಲ್ಲಿ ಖಾಲಿ ಅದಾವ ಅಂತಂದ್ರೆ ಮುಂಬೈ ಮುಂಬೈದಾಗ, ಆ ನಂತರ ಕೋಲ್ಕತ್ತಾದಾಗ, ಅದ್ರ ನೆಕ್ಸ್ಟ ಚೆನ್ನೈದಾಗ. ಅದು ಎಲ್ಲರೂ ಹುಬ್ಳಿಗಿನ ಹಾಕ್ತಾರೋ, ಕಟಪ್ಪನ ಅಲ್ಲೇ ಜಾಸ್ತಿ ನಿಲ್ಲುವಂಗೆ ಕಾಣ್ತೈತಿ ನಮ್ಮ ಕನ್ನಡಿಗರಾದ್ರೆ. ಅದೇ ರೀತಿಯೇ ಇಲ್ಲಿ ನಮ್ಮ ಸ್ಟೇಟಿಗೆ ಹತ್ತಿರ ಆಗುವಂಗೆ ಯಾವ್ಯಾವ ಖಾಲಿ ಖಾಲಿ ಹೆಚ್ಚಿಗೆ ಅದಾವಲ್ಲ, ಅದನ್ನು ಮುಂದಿನ ವೀಡಿಯೋದಾಗ ತಿಳಿಸ್ಕೊಡ್ತೀನಿ. ನಿಮ್ಗೆ ಆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿರಿ. Thank you friends. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.